ಹಾಯ್ ಬಿಗ್ ಬಾಸ್ ವೀಕ್ಷಕರಿಗೆ ನಮಸ್ಕಾರ. ವಾರಾಂತ್ಯನೂ ಕೂಡ ಬಂದಿದೆ, ಕಿಚ್ಚನ ಪಂಚಾಯತ್ ಕೂಡ ಈಗಾಗಲೇ ಮುಗ್ದೋಗಿದೆ. ಈಗ ಸೂಪರ್ ಸಂಡೇ ವಿತ್ kiccha sudeep ಕೂಡ ಶೂಟ್ ಮುಗ್ದಿದೆ. ಸೊ ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ಯಾರು ಹೋಗ್ತಿದ್ದಾರೆ ಅನ್ನೋದು ಸುದ್ದಿ ಕೂಡ ಕೇಳಿ ಬರ್ತಾ ಇರೋಂಥದ್ದು. ಸೊ 8 ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಇಬ್ಬರು ಸ್ಪರ್ಧಿಗಳು ಸೇಫ್ ಆಗಿದ್ದಾರೆ. ಸೊ ಅದು ರಕ್ಷಿತಾ ಮತ್ತೆ ಅಶ್ವಿನಿ ಗೌಡವರು. ಇನ್ನು ಉಳಿದಂತ 6 ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಸೊ ಇಲ್ಲಿ ನನ್ನ ಒಂದು ಗೆಸ್ ಪ್ರಕಾರ ಮೋಸ್ಟ್ ಬಿಗ್ ಬಾಸ್ ಮನೆಗೆ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಕಡಿಮೆ ಇದೆ. ಸೊ ಇಂಥವ್ರು ಹೋಗ್ಬೋದು ಅಂತ ಹೇಳೋದಾಯ್ತು ಅಂದ್ರೆ ಅದು Druvanth ಅವರು. ಈ ಉಳಿದಿರುವಂತಹ 6 ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಲೆಕ್ಕ ಹಾಕೊಂಡ್ರೆ ಎಲ್ಲೋ ಒಂದ್ ಕಡೆ ಡೌನ್ ಆಗ್ತಿದ್ದಾರೆ ಅಂತ. ಬಟ್ ನಿನ್ನೆ Druvanth ಅವ್ರ ಬಗ್ಗೆ, Druvanth ಅವ್ರಿಗೆ kiccha sudeep ಅವರು ಬೈತಾ ಬೈತಾ ದಿಢೀರಂತ Druvanth ಅವರ ಪರವಾಗಿ ಬ್ಯಾಟಿಂಗ್ ಬೀಸಿದ್ದನ್ನ ಸಡನ್ಲಿ ನೋಡಿದಾಗ ನನಗೂ ಕೂಡ ಶಾಕ್ ಆಯ್ತು. ಮೇ ಬಿ ಧ್ರುವಂತನೇನಾದ್ರೂ ಉಳಿಸ್ಕೊಳ್ಳುವಂತ ಸಾಧ್ಯತೆಗಳು ಇರ್ಬೋದು ಏನೋ ಅನ್ನೋ ತರ. ಅವರು ಹೋದ್ರೆ ಜಾನ್ವಿ ಅವರು ಹೋಗೋ ಚಾನ್ಸಸ್ ಇದೆ, ಇಲ್ಲ ರಿಷಾ ಅವರು. ಸೊ ಇನ್ನು ಯಾರು ರಾಶಿಕಾ ಅವರಾಗಿರ್ಬೋದು, ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಇವರು ಸೇಫ್ ಆಗ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಬಟ್ ಸುಧಿಗೆ ಅಷ್ಟೊಂದೇನು ಫೇಮ್ ಇಲ್ಲ ಅನಿಸುತ್ತೆ, ಯಾಕಂದ್ರೆ ಸುಧಿ ಅವರು ಅಂತ ಏನು ಆಟ ಆಡ್ಲಿಲ್ಲ. ಸೊ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಕೇಳಿದ್ರೆ, ಸೊ ಈ ಸ್ಪರ್ಧೆಗಳ ಪೈಕಿಯಲ್ಲಿ Druvanth ಅವರು ಮತ್ತೆ ಕಾಕ್ರೋಚ್ ಸೊ ಹೋದ್ರೆ ಒಳ್ಳೆಯದು. ಯಾಕಂದ್ರೆ ಅವರ ಒಂದು ಕಾಂಟ್ರಿಬ್ಯೂಷನ್ ಅಷ್ಟರ ಮಟ್ಟಿಗೆ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿರ್ಲಿಲ್ಲ. ಸೊ Druvanth ಅವರು ಒಂದು ಸ್ಟ್ರಾಂಗ್ ಆಗಿ ಒಂದು ಟಾಸ್ಕ್ಗಳನ್ನು ಆಡೋದಾಗಿರ್ಬೋದು, ಅಥವಾ ಜನಗಳ ಸ್ಪರ್ಧಿಗಳ ಜೊತೆಗೆ ಬೆರೆಯೋದಾಗಿರ್ಬೋದು, ಇದ್ಯಾವುದು ಕೂಡ ಪ್ರಾಪರಾಗಿ ಮಾಡಲಿಲ್ಲ. ಬರೀ ನೆಗೆಟಿವ್ ನೆಗೆಟಿವ್ ನೆಗೆಟಿವೇ ಆಗೋಯ್ತು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಅಥವಾ ಕೆಲವು ಸಿಂಪತಿ ಕಾರ್ಡ್ಗಳು ಯೂಸ್ ಆಯಿತು ಅಂತ ಅನ್ನಿಸ್ತು. ಕೆಲವರು ಅವ್ರ ಫ್ಯಾನ್ಸ್ ಇರ್ತೀರಿ, ಬೇಜಾರಾಗೋದು ಏನಂತ ಹೇಳಿದ್ರೆ, ಸೊ ಅವರ ಫ್ಯಾನ್ಸ್ ಎಕ್ಸ್ಪೆಕ್ಟೇಷನನ್ನು ಅವರು ರೀಚ್ ಮಾಡೋದಿಲ್ಲ ಅಥವಾ ರೀಚ್ ಮಾಡಲಿಲ್ಲ ಅನ್ನೋದೇ ನಮಗೊಂದು ಬೇಜಾರಾಗುವಂಥ ವಿಚಾರ. ಸೊ ಒಟ್ಟಿನಲ್ಲಿ elimination ಹೋಗುವಂಥ ಸ್ಪರ್ಧೆಗಳ ಪೈಕಿಯಲ್ಲಿ ಮೇ ಬಿ ಕಾಕ್ರೋಚು ಅಥವಾ Druvanth, ನನ್ನ ಪ್ರಕಾರ ಅವರು ಹೋಗಬೇಕು ಅಂತ. ನಿಮ್ಮ ಪ್ರಕಾರ ಯಾರು ಹೋಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.